ಮನೆ ಜ್ಯೋತಿಷಿ ಬರ್ತಾನೆ. ಜ್ಯೋತಿಷಿ ಬಂದು, ಅಜ್ಜವ್ರ ನಾ ಜ್ಯೋತಿಷ್ ಹೇಳ್ತೀನಿ ರೀ, ಮುಂದಾಗೋದು ಹೇಳ್ತೀನಿ, ಹಿಂದಾಗಿದ್ದು ಹೇಳ್ತೀನಿ ಅಂತ ಹೇಳ್ತಾರೆ. ಹೌದಾ, ಹೇಳ್ತೆ, ಬಾಂಗಾರ ಕುಂದ್ರ ಅಂತಾರೆ. ಯಾರ ಕೈಯಲ್ಲಿ ಸಿಗಬಾರ್ದಾಗಿತ್ತು ಅಂಥವ್ರ ಕೈಯಲ್ಲಿ ಸಿಕ್ಕಾಕೊಂಡಿರ್ತಾನೆ ಅವನು. ಬೇಂದ್ರೆ ಅವರು ಹಾಗಿದ್ರೆ ಈ ನಕ್ಷತ್ರ ಒಂದು ಯಾವುದೋ ನಕ್ಷತ್ರ ಹೇಳ್ತಾರೆ, ಅನುರಾಧ ನಕ್ಷತ್ರನ ಯಾವುದೋ ಒಂದು ನಕ್ಷತ್ರ. ಈ ನಕ್ಷತ್ರದ ಬಗ್ಗೆ ಏನಾದರೂ ಗೊತ್ತಾ ನಿಂಗೆ? ಈ ನಕ್ಷತ್ರ ಎಲ್ಲಿರ್ತದಂತ ಗೊತ್ತ? ಈ ನಕ್ಷತ್ರದ ಜನರು ಹೆಂಗಿರ್ತಾರೆ ಅಂತ ಗೊತ್ತಾ ಅಂತೇಳಿ ಅವನಿಗೆ ಗೊತ್ತಾಗ್ಬಿಡ್ತಾನೆ ಯಾರ ಕೈಯಲ್ಲಿ ಸಿಕ್ಕಾಕೊಂಡಿನಿ ಅಂಥೇಳಿ. ಅಜ್ಜಾರ ಈ ಊರಿಗೆ ಹೋಗ್ಬೇಕ್ರೆ ನಾ ಇಂಥ ಊರಿಗೆ ಎಲ್ಲಿ ಸಿಗ್ತಾವ್ರಿ ಬಸ್ ಅಂತಾರೆ. ಬಸ್ಸಿಗೆ ಹೋತೆ, ಹಾಂ ನಡಿ ಹಂಗಾರೆ ಬಸ್ ಸ್ಟ್ಯಾಂಡಿಗೆ ನಾನು ಹೋಗಿದ್ನಿ, ನಡಿ ನೀನು ಜೋಡಿ ಅಂತ ಹೇಳಿ. ಅದಿಲ್ಲಿ ಬರ್ತಾ ಬರ್ತಾ ಅದು ಹೆಂಗೆ ಇದು ಹೆಂಗೆ, ಆ ನಕ್ಷತ್ರ ಹೆಂಗೆ, ಆ ನಕ್ಷತ್ರದ ವ್ಯಕ್ತಿಗಳು ಹೆಂಗೆ ಎಲ್ಲ ಕೇಳ್ತಾ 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 ಬರ್ತಾರೆ. ಅದಿಲ್ಲಿ ಬಂದು ಇನ್ನೇನು ನಾವು ಬಸ್ ಹಿಡಿಬೇಕು, ಏನು ಹೇಳ್ತೇನೆ ನೀ ಜ್ಯೋತಿಷ್ ಅಂತ ಕೇಳ್ತಾರೆ. ಹಾಂ ಹಾಂ ರೀ ಅಜ್ಜಾರ ಹೇಳ್ತೀನಿ ರೀ, ಹಿಂದಾಗಿದೆ ಹೇಳ್ತೀನಿ ಮುಂದೆ. ಅಲ್ಲಪ್ಪ ನೀ ಹೇಳ್ತೀನಿ ಅಂತಿ, ಆದ್ರೆ ಯಾರ ಮನೆಗೆ ಹೋದ್ರೆ ಜ್ಯೋತಿಷ್ ಕೇಳ್ತಾರ ಕೇಳಂಗಿಲ್ಲ ಅಂತ ಹೇಳಿ ಗೊತ್ತಿಲ್ಲ. ಅದು ಆ ಭವಿಷ್ಯ ಮೊದಲು ನೋಡ್ಕೊ, ನೀ ಮುಂಜಾನೆ ಯಾರ ಮನೆಗೆ ಹೋಗ್ಬೇಕನ್ನೋ ಭವಿಷ್ಯ ನೋಡ್ಕೊ, ಆಮೇಲೆ ಹೋಗಿ ನೀವು ಅವ್ರಿಗೆ ಹೋಗಿ ಭವಿಷ್ಯ ಹೇಳು ಅಂತ ಹೇಳ್ತಾನೆ.